Hi, welcome back to Milana's terrace garden. So last ನಾನೊಂದು ವಿಡಿಯೋ ಹಾಕಿದ್ದೆ, ಗುಲಾಬಿ ಗಿಡವನ್ನು ಕಟ್ಟಿಂಗ್ಸನ್ನು ನಾವು ಯಾವ ಥರ ಗ್ರೋ ಮಾಡ್ಬೋದು ಅಂತ. ಸೊ ಅದಕ್ಕೆ ನನಗೆ ತುಂಬ ಕಮೆಂಟ್ಸ್ ಬಂತು, ನಾವು ಆ ಥರ ಕಮ್ ಕಟ್ಟಿಂಗ್ಸಿಂದ ಗ್ರೋ ಮಾಡಿದರೆ ಅದು ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ, ಸೊ ಎಲ್ಲ ಕಟ್ಟಿಂಗ್ಸ್ ಫೇಲ್ ಆಗ್ತಾ ಇದೆ, ಯಾವುದೇ ರಿಸಲ್ಟ್ ನಮಗೆ ಕಾಣಿಸ್ತಾ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಸಲ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಬೇಕು ಏನಂದರೆ, ನಾವು ಒಂದು rose ಪ್ಲ್ಯಾಂಟನ್ನು ಯೂಶ್ವಲಿ ನಾವು ನರ್ಸರಿಯಿಂದ ತೊಗೊಂಬರ್ತೀವಿ. ನರ್ಸರಿಯಿಂದ ತೊಗೊಂಬರ್ಬೇಕಂದ್ರೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ರುಪೀಸ್ ಇರುತ್ತೆ ಅಂತ ಇಟ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಕಡೆ ಕಾಮನ್ ಆಗಿ ನಾನು ಹೇಳೋದು ಒಂದು ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಗಿಡ ತಂದು ಚೆನ್ನಾಗಿ ಕೇರ್ ಕೊಟ್ಟರೆ ಚೆನ್ನಾಗಿ ಬೆಳೆಯುತ್ತೆ. ಬೆಳೆದಾದ್ಮೇಲೆ ನಾವೇನು ಮಾಡಬೇಕಂದ್ರೆ ಆ ಗಿಡವನ್ನು ಅವಾಗವಾಗ ಪ್ರೂನ್ ಮಾಡ್ತಾ ಇರಬೇಕು. ಪ್ರೂನ್ ಮಾಡ್ತಾ ಇರಬೇಕಾದ್ರೆ ಪ್ರೂನ್ ಮಾಡುವಾಗ ನಮಗೆ ಸಿಕ್ಕಿದಂಥ ಕಟ್ಟಿಂಗ್ಸನ್ನು ನಾವು ಅದನ್ನು ಕಟ್ಟಿಂಗ್ಸನ್ನು ಗ್ರೋ ಮಾಡೋಕ್ಕೆ ಟ್ರೈ ಮಾಡ್ಬೋದು.
ನಾವು ಸುಮ್ಮನೆ ಥ್ರೋ ಮಾಡುವ ಬದಲು
ನಮಗೆ ಯಾವುದೇ ಕಟ್ಟಿಂಗ್ಸ್ ಹಾಕಿದರೆ, ಅದರಲ್ಲಿ ಎಸ್ಪೆಷಲಿ ನಾವು rose ಪ್ಲ್ಯಾಂಟಿದ್ದು ಕಟ್ಟಿಂಗ್ಸ್ ಹಾಕಿದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ಎಲ್ಲ ಥರದ ದಾಸವಾಳ ಕಟ್ಟಿಂಗ್ಸನ್ನು ಕೂಡ ಬೆಳೆಸಿದ್ದೀನಿ, ಓಲಿಯಂಡರ್ ಅಂದರೆ ಕಣಗಿಲಿ ಗಿಡದ ಕಟ್ಟಿಂಗ್ಸನ್ನು ಬೆಳೆಸಿದ್ದೀನಿ, ಈವನ್ ಜೆರೇನಿಯಮ್ದು ಕೂಡ ಕಟ್ಟಿಂಗ್ಸ್ ಬೆಳೆಸಿದ್ದೀನಿ, ರೋಸ್ದು ಕೂಡ ಬೆಳೆಸಿದ್ದೀನಿ. ಆದರೆ ನನಗೆ ಬೆಸ್ಟ್ ರಿಸಲ್ಟ್ ಅಂದರೆ ನೀವು ಸಿಗೋದಂದರೆ ಇತರ ಗಿಡಗಳಿಗಿಂತ ನಾವು rose ಪ್ಲ್ಯಾಂಟಲ್ಲಿ ತುಂಬಾ ಕಡಿಮೆ, ನಮಗೆ ಅಷ್ಟು ಒಳ್ಳೆಯ ರಿಸಲ್ಟ್ ಸಿಗಲ್ಲ. ಎಲ್ಲ ಕಟ್ಟಿಂಗ್ಸ್ ಕೂಡ ನಮ್ಮದು ಎಲ್ಲ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾರ ಕಟ್ಟಿಂಗ್ಸ್ ಎಲ್ಲ ಫೇಲ್ ಆಗ್ತಿದೆ ಅಂತ ಹೇಳುವವರು ಅದರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ಅದರ ಬದಲು ನಾವು ಹೈಯೆಸ್ಟ್ ನಾವಿವಾಗ ಒಂದು ಹತ್ತು ಗಿಡ ಹಾಕಿದರೆ, ಹತ್ತು ಕಟ್ಟಿಂಗ್ಸ್ ಹಾಕಿದರೆ ಅದರಲ್ಲಿ ನಾವು ಮ್ಯಾಕ್ಸಿಮಮ್ ಎಷ್ಟು ಸೇವ್ ಮಾಡೋಕ್ಕೆ ಆಗುತ್ತೆ ಅಂತ ಅದನ್ನು ನಾವು ಟ್ರೈ ಮಾಡ್ಬೋದು. ಅಂದರೆ ನಮಗೆ ಹತ್ತು ಗಿಡ ಹಾಕಿದರೆ ಅದರಲ್ಲಿ ಒಂದೆರಡು ಸೇವ್ ಆದರೂ ಕೂಡ ನಾವು ಎರಡು ಗಿಡವನ್ನು ಪಡ್ಕೊಳ್ತೀವಿ. ಸೊ ನರ್ಸರಿಗೆ ಹೋಗಿ ಪುನಃ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ತರೋದಕ್ಕಿಂತ ಸೊ ಎರಡು ಕಟ್ಟಿಂಗ್ಸ್ ಉಳಿಸ್ಕೊಂಡಿದ್ದೀವಿ, ಅದರಿಂದ ಹೊಸ ಗಿಡವನ್ನು ನಾವು ಮಾಡ್ಬೋದು. ಅದಲ್ಲದೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಹಾಕಿದಂಥ ಎಲ್ಲ ಕಟ್ಟಿಂಗ್ಸ್ ಕೂಡ ನಮ್ಮದು ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಾನಿಲ್ಲಿ ಯಾವ ಥರ ನಾವು ಮ್ಯಾಕ್ಸಿಮಮ್ ಕಟ್ಟಿಂಗ್ಸನ್ನು ಸೇವ್ ಮಾಡ್ಕೊಳ್ಬೋದು ಅಂತ ಇನ್ನೊಂದು ಮೆಥಡಲ್ಲಿ ನಾನು ತೋರಿಸ್ತೀನಿ. ಇದು ಕೂಡ ನಿಮಗೆ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ನಾನು ಈ ಇನ್ನೊಂದು ಮೆಥಡನ್ನು ನಿಮಗೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ನೋಡಿ, ನಾನಿಲ್ಲಿ ಕಟ್ ಮಾಡೋದಕ್ಕೆ ಈ ಸೀಸರ್ ತಗೊಳ್ತಾ ಇದ್ದೀನಿ. ಇದನ್ನು ಫಸ್ಟ್ ನಾವು ಯಾವ ಉಪಕರಣ ತಗೊಳ್ತೀವಿ ಅದನ್ನು ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಯೂಸ್ ಮಾಡದೆ ರಸ್ಟ್ ಹಿಡ್ದು ಹೋಗಿತ್ತು, ಆದ ಕಾರಣ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಇಲ್ಲಿ ನಾನು ಫಂಗಿಸೈಡಿಂದ, ಫಂಗಿಸೈಡ್ ನಮಗೆ ಆಮೇಲೇನೂ ಬೇಕಾಗುತ್ತೆ, ಸ್ವಲ್ಪ ಫಂಗಿಸೈಡ್ ತಗೊಳ್ತಾ ಇದ್ದೀನಿ.
ಫಂಗಿಸೈಡ್ ಇಲ್ಲಾಂದರೆ ನೀವು ಟರ್ಮರಿಕ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಸ್ವಲ್ಪ ತಗೊಂಡು ನೀಟಾಗಿ ಹೀಗೆ ಬ್ಲೇಡನ್ನ ಎರಡು ಬದಿಗಳಿಗೂ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಸೀಸರನ್ನು ಡಿಸ್ಇನ್ಫೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು rose ಪ್ಲ್ಯಾಂಟಲ್ಲಿ ನಾವು ತುಂಬ ಕೇರ್ಫುಲ್ ಆಗಿರಬೇಕು ಕಟ್ಟಿಂಗ್ಸ್ ತೆಗಿಬೇಕಾದ್ರೆ. ಸೊ ನಾವಿವಾಗ ಹೆಲ್ದಿ ಆಗಿರುವಂಥ ಕಟ್ಟಿಂಗ್ಸ್ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ಗಿಡ ಆಲ್ರೆಡಿ ನಂದು ನೋಡಿ ಒಂದು ಫುಲ್ಲು ಕೊಳಿತಾ ಬಂದಿದೆ, ಒಂದು ಎರಡು ಬ್ರ್ಯಾಂಚಲ್ಲಿ ಒಂದು ಫುಲ್ ಹಾಳಾಗ್ತಾ ಬಂದಿದೆ. ಸೊ ನನಗೆ ಈ ಗಿಡವನ್ನು ಸರ್ವೈವ್ ಮಾಡ್ಕೋಬೇಕಂದ್ರೆ ನಾನು ಇದರಿಂದ ಬೇರೆ ಕಟ್ಟಿಂಗ್ಸ್ ಹಾಕಿ ಗಿಡವನ್ನು ಸೇವ್ ಮಾಡ್ಕೋಬೇಕಾಗುತ್ತೆ. ಆದ ಕಾರಣ ಇನ್ನೊಂದು ಹೆಲ್ದಿಯಾಗಿರುವಂಥ ಕಟ್ಟಿಂಗ್ಸನ್ನು ನಾನು ತಗೊಳ್ತಾ ಇದ್ದೀನಿ. ಕಟ್ ಮಾಡುವಾಗಲೂ ಯಾವಾಗಲೂ ನಾವು ಸ್ಟ್ರೇಟಾಗಿಯೇ ಕಟ್ ಮಾಡಬೇಕು. ಆಮೇಲೆ ಈ ಕಟ್ ಮಾಡಿದಂಥ ಪಾರ್ಟ್ ಇದೆಯಲ್ಲ, ಅದನ್ನು ಯಾವುದಾದ್ರೂ ಫಂಗಿಸೈಡ್ ಹಾಕಿ ಅಥವಾ ಕವರ್ ಮಾಡಬೇಕು, ಅಥವಾ ನೀವು ನೇಲ್ ಪಾಲಿಷ್ ಕೂಡ ಹಚ್ಬೋದು. ನೋಡಿ, ಈ ಥರ ನೀಟಾಗಿ, ಯಾಕೆಂದರೆ ಈ ಥರ ಮಾಡೋದ್ರಿಂದ ಡೈ ಬ್ಯಾಕ್ ಪ್ರಾಬ್ಲಮ್ ಬರಲ್ಲ. ಸೊ ಇವಾಗ ನಾನು ಆವಾಗ ತಗೊಂಡಿದ್ದ ಫಂಗಿಸೈಡಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಟ್ಟಿಂಗ್ಸನ್ನು ನಾವು ಒಂದು ಎಂಡನ್ನು ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ. ಇನ್ನೊಂದು ಎಂಡು ಸ್ಟ್ರೈಟಾಗಿ ಇರಬೇಕು. ಈ ಥರ ನಾನು ಎಲ್ಲ ಕಟ್ಟಿಂಗ್ಸನ್ನು ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಕೆಳಗಡೆ ಕಟ್ ಮಾಡ್ಕೋತಿದ್ದೀನಿ. ಈ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ ಇದೆಯಲ್ಲ, ಇದು ಮಣ್ಣಿನೊಳಗಡೆ ಹೋಗುತ್ತೆ. ಫಾರ್ಟಿ ಫೈವ್ ಡಿಗ್ರಿ ಯಾಕೆ ಕಟ್ ಮಾಡೋದು ಅಂದರೆ ರೂಟ್ ಡೆವಲಪ್ ಆಗೋಕ್ಕೆ ಒಂದು ಸ್ವಲ್ಪ ವೈಡ್ ಆ್ಯಂಗಲ್ ಸಿಗುತ್ತೆ. ಆದ ಕಾರಣ ಆದ್ದರಿಂದ ರೂಟ್ ಸ್ವಲ್ಪ ಚೆನ್ನಾಗಿ ಡೆವಲಪ್ ಆಗುತ್ತೆ ಅದರಿಂದ. ಹಾಗೆ ಈಗ ನಾನೆಲ್ಲ ಕಟ್ಟಿಂಗ್ಸನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಕಟ್ಟಿಂಗ್ಸ್ ಕೂಡ ಬಿಡಬೇಡಿ, ಯಾಕಂದರೆ ಯಾವ ಕಟ್ಟಿಂಗ್ಸ್ ಸರ್ವೈವ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗ ನಾನು ಎರಡು ಪಾಟ್ ತಗೊಂಡು ಅದರ ಕೆಳಗಡೆ ಹೋಲನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು ಬರೀ ಕೋಕೋಪೀಟ್ ಮಾತ್ರ. ಕೋಕೋಪೀಟ್ ಅಂದರೆ ಲಾಂಗ್ ಟರ್ಮಿಗೆ ಮಾಯ್ಶ್ಚರ್ ಹಾಗೇನೇ ಹಿಡಿದಿಟ್ಕೊಳ್ಳುತ್ತೆ. ಆದ ಕಾರಣ ನಾವು ಆವಾಗವಾಗ ನೀರು ಕೊಡಬೇಕಾದ ಅವಶ್ಯಕತೆ ಇಲ್ಲ. ಸೊ ನಾನಿಲ್ಲಿ ಕೋಕೋಪೀಟನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಕಟ್ಟಿಂಗ್ಸನ್ನು ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾಟಲ್ಲಿ ಒಂದು ನಾಲ್ಕೈದು ಕಟ್ಟಿಂಗ್ಸ್ ಹಾಕಿದರೆ ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಪಾಟ್ ಕೂಡ ಹಾಗೇನೆ ತುಂಬ ದೊಡ್ಡದು ತಗೋಬಾರ್ದು. ಇನ್ನೊಂದು ಇದರಲ್ಲಿ ನಾನು ಸ್ವಲ್ಪ ಹನಿ ಡಿಪ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕಂದರೆ ಅದು ಚೇಂಜಸ್ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು. ಹನಿ ಒಂದು ರೂಟಿಂಗ್ ಹಾರ್ಮೋನ್ ಥರ ಕೆಲಸ ಮಾಡುತ್ತೆ. ಸೊ ಇವಾಗ ನಾನು ಆವಾಗ ಉಳಿದಿರೋವಂಥ ಫಂಗಿಸೈಡ್ ವಾಟರನ್ನು ಎಲ್ಲ ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲಿ ತನಕ ನಾವು ನೀರು ಹಾಕಬೇಕಂದ್ರೆ ಇದು ಫುಲ್ ವೆಟ್ಟಾಗಿ ನೀರು ಕೆಳಗಡೆಯಿಂದ ಬರೋಕ್ಕೆ ಸ್ಟಾರ್ಟ್ ಆಗಬೇಕು, ಅಲ್ಲಿ ತನಕ ನಾವು ಇದಕ್ಕೆ ಚೆನ್ನಾಗಿ ನೀರು ಕೊಡಬೇಕು. ಯಾಕೆಂದರೆ ನಾವು ನೀರು ಮಾತ್ರ ಒನ್ ಟೈಮ್ ಮಾತ್ರ ಕೊಡೋದು. ನೋಡಿ ಈ ಥರ ಕೆಳಗಡೆಯಿಂದ ನೋಡಿ ಈ ಥರ ನಾವು ಹಾಕಿರೋ ನೀರು ಫುಲ್ ಕೆಳಗಡೆಯಿಂದ ಬರಬೇಕು. ಆಮೇಲೆ ಜೆಂಟಲಾಗಿ ಎಲ್ಲ ಕಟ್ಟಿಂಗ್ಸನ್ನು ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ನಾನೊಂದು ಪಾಲಿಥಿನ್ ಬ್ಯಾಗನ್ನು ತೊಗೊಳ್ತಾ ಇದ್ದೀನಿ. ಅದರಲ್ಲಿ ಹೋಲ್ ಇರಬಾರ್ದು. ಈ ಥರ ನೀಟಾಗಿ ಕವರ್ ಮಾಡ್ಕೊಳ್ಳಿ, ಸ್ವಲ್ಪ ಕೇರ್ಫುಲ್ಲಾಗಿ, ಯಾಕೆಂದರೆ ನಾವು ಹಾಕಿರುವಂಥ ಕಟ್ಟಿಂಗ್ಸ್ ಶೇಕ್ ಆಗಬಾರ್ದು. ಸೊ ಎರಡು ಪಾಟನ್ನು ನಾನು ನೀಟಾಗಿ ಈ ಥರ ಎರಡು ಹೋಲ್ ಇಲ್ಲದ ಪ್ಲಾಸ್ಟಿಕ್ ಕವರಿಂದ ಈ ಥರ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಟೈಟಾಗಿ ಕಟ್ಟಬೇಕು, ಯಾಕೆಂದರೆ ಯಾವುದೇ ಥರದ ಏರ್ ಎಂಟ್ರಿ ಆಗಬಾರ್ದು. ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಅದಕ್ಕೆ ಗ್ರೋ ಆಗೋಕ್ಕೆ ನಾವು ಕ್ರಿಯೇಟ್ ಮಾಡಿ ಕೊಡಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಇದನ್ನು ಫುಲ್ ನಾವು ಟೈಟಾಗಿ ಕಟ್ಟಿ ಬಿಡಬೇಕು. ಯಾವುದಾದ್ರೂ ಒಂದು ಹಗ್ಗದ ಅಥವಾ ಏನಾದರೂ ವಯರ್ ಏನಾದರೂ ಇದ್ದರೆ ಅದರ ಸಹಾಯದಿಂದ ನಾವು ಹೀಗೆ ನೀಟಾಗಿ ಕಟ್ಬಿಡಬೇಕಾಗುತ್ತೆ. ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಬೇಕಾದ್ರೆ ನೀವು ಸ್ವಲ್ಪ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಯಾಕಂದರೆ ಅದರಿಂದ ನಮಗೂ ಹೆಲ್ಪ್ ಆಗುತ್ತೆ. ನಾವು ಹೊರಗಡೆಯಿಂದ ಕಟಿಂಗ್ಸನ್ನು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಗ್ರೋ ಆಗ್ತಾ ಇದೆ ಅಂತ. ನೋಡಿ, ಹೀಗೆ ನಾನು ಎರಡು ಪಾಟನ್ನು ಈ ಥರ ಕವರ್ ಮಾಡ್ಕೊಂಡಿದ್ದೀನಿ ಪ್ಲಾಸ್ಟಿಕ್ ಕವರಿಂದ. ಇವಾಗ ನಾನಿದನ್ನು ಒಂದು ಸ್ವಲ್ಪ ಶೇಡ್ ಏರಿಯಾದಲ್ಲಿ ಇಡ್ತೀನಿ. ಶೇಡ್ ಏರಿಯಾದಲ್ಲಿ ಅಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದರೂ ಇದಕ್ಕೆ, ಅದು ಕೂಡ ಪಾರ್ಷಿಯಲ್ ಸನ್ಲೈಟ್, ಡೈರೆಕ್ಟಾಗಿ ಬೀಳೋಂಗಿಲ್ಲ. ಸೊ ಈ ಥರ ಒಂದು ಕಾರ್ನರಲ್ಲಿ ಇಟ್ಬಿಟ್ಟಿದ್ದೀನಿ. ಇವಾಗ ಇದು ನೋಡಿ, ನಾನು ಪ್ರೀವಿಯಸ್ ಹಾಕಿರೋವಂಥ ಕಟ್ಟಿಂಗ್ಸು ಯಾವ ಥರ ಬಂದಿದೆ ಅಂತ ಓಪನ್ ಮಾಡಿ ನೋಡೋಣ. ನಾವು ಒಂದು ಸಲ ಪ್ಲಾಸ್ಟಿಕ್ ಕವರ್ ಹಾಕಿದ ಮೇಲೆ ಆವಾಗವಾಗ ಡಿಸ್ಟರ್ಬ್ ಮಾಡೋಂಗಿಲ್ಲ. ನೋಡಿ, ಈ ಥರ ಬಂದಿದೆ. ಕೆಲವು ಕಟ್ಟಿಂಗ್ಸ್ ಎಲ್ಲ ಹಾಳಾಗಿದೆ. ನಾನು ಹೇಳಿದಾಗೆ ಎಲ್ಲ ಕಟ್ಟಿಂಗ್ಸ್ ನೀಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಕೆಲವೊಂದು ನೀಟಾಗಿ ಬಂದಿದೆ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Happy gardening. Thanks for watching.